ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಈ ತರಗತಿ 2018-19ರ ಒಂದು PU lecturer ಪ್ರಶ್ನೆ ಪತ್ರಿಕೆಯಾಗಿದೆ. ಇದು ಐಚ್ಛಿಕ ಕನ್ನಡ ಪತ್ರಿಕೆ 1. ಹಿಂದಿನ 3 ತರಗತಿಯಲ್ಲಿ HSTRಗೆ ಸಂಬಂಧಿಸಿದಂತೆ ಭಾರತೀಯ ಕಾವ್ಯಮೀಮಾಂಸೆಯ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಬಂದಿದ್ದೀವಿ ಸ್ನೇಹಿತರೆ. ಈ ಒಂದು ತರಗತಿಯಲ್ಲಿ PU lecture ಪ್ರಶ್ನೆ ಪತ್ರಿಕೆಯಲ್ಲಿರುವ ಭಾರತೀಯ ಕಾವ್ಯಮೀಮಾಂಸೆ ಮತ್ತು ಪಾಶ್ಚಾತ್ಯ ಕಾವ್ಯಮೀಮಾಂಸೆಯ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಇವು ತುಂಬ ಮುಖ್ಯವಾದಂಥ ತರಗತಿ ಸ್ನೇಹಿತರೆ. ಇದು ಈ ತರಗತಿ KSET, NET, JRF, HSTR, PU lecturer ಇನ್ನು ಉಳಿದಂಥ ಎಲ್ಲ ತರಗತಿಗಳು ಕೂಡ ಉಪಯುಕ್ತ ಮಾಹಿತಿಯಾಗಿದೆ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸರಿ ಹೊಂದುವುದಿಲ್ಲ ಅಂತ ಪ್ರಶ್ನೆ ಇದೆ. ಕೆಳಗಿನವುಗಳಲ್ಲಿ ಯಾವುದು ಸರಿ ಹೊಂದುವುದಿಲ್ಲ ಅಂತ ಪ್ರಶ್ನೆ ಇದೆ. ಮೊದಲನೇ ಆಯ್ಕೆ ಕುಂತಕ ವಕ್ರೋಕ್ತಿ ಸಿದ್ಧಾಂತ, ಇದು ಸರಿಯಾದ ಆಯ್ಕೆ. ಭಾಮಹ ಅಲಂಕಾರ ಸಿದ್ಧಾಂತ, ಇದು ಕೂಡ ಸರಿಯಾದ ಆಯ್ಕೆ. ವಾಮನ ರೀತಿ ಸಿದ್ಧಾಂತ, ಮೂರನೇ ಆಯ್ಕೆ ವಾಮನ ರೀತಿ ಸಿದ್ಧಾಂತ, ಇದು ಕೂಡ ಸರಿಯಾದ ಆಯ್ಕೆ. ನಾಲ್ಕನೇದು ಆನಂದವರ್ಧನ, ಇದು ಗುಣ ಸಿದ್ಧಾಂತ ಅಂತ ಇದೆ, ಇದು ತಪ್ಪಾದ ಆಯ್ಕೆ, ಇದು ಹೊಂದಾಣಿಕೆಯಾಗುವುದಿಲ್ಲ. ಆನಂದವರ್ಧನ ಒಂದು ಸಿದ್ಧಾಂತ ಯಾವುದು? ಧ್ವನಿ ಸಿದ್ಧಾಂತ ಆಗತ್ತೆ, ಒಂದು ಧ್ವನಿ ಸಿದ್ಧಾಂತ. ಗುಣ ಸಿದ್ಧಾಂತವನ್ನು ಹೇಳಿದವರು ಯಾರು ಅಂದರೆ ದಂಡಿ ಆಗ್ತಾನೆ. ದಂಡಿ ಗುಣ ಸಿದ್ಧಾಂತವನ್ನು ಹೇಳಿದಂಥ ದಂಡಿ. ಈಗ ಒಂದ್ಸತಿ ಈ ರಸಗಳು ಮತ್ತು ಸಿದ್ಧಾಂತಗಳು ಮತ್ತು ಅಲಂಕಾರಿಕರು ಮತ್ತು ಸಿದ್ಧಾಂತಗಳನ್ನ ಒಂದ್ಸತಿ ಪುನರ್ಮನನ ಮಾಡ್ಕೊಂಡ್ಬಿಡೋಣ. ರಸ ಸಿದ್ಧಾಂತವನ್ನು ಹೇಳಿದವರು ಭರತ, ಅಲಂಕಾರ ಸಿದ್ಧಾಂತವನ್ನು ಹೇಳಿದವರು ಭಾಮಹ, ರೀತಿ ಸಿದ್ಧಾಂತವನ್ನು ಹೇಳಿದವರು ವಾಮನ, ಧ್ವನಿ ಸಿದ್ಧಾಂತವನ್ನು ಹೇಳಿದವರು ಆನಂದವರ್ಧನ, ಔಚಿತ್ಯ ಸಿದ್ಧಾಂತವನ್ನು ಹೇಳಿದವರು ಕ್ಷೇಮೇಂದ್ರ, ವಕ್ರೋಕ್ತಿ ಸಿದ್ಧಾಂತವನ್ನು ಹೇಳಿದವರು ಕುಂತಕ, ಗುಣ ಸಿದ್ಧಾಂತವನ್ನು ಹೇಳಿದವರು ದಂಡಿ. ಈ ಸಿದ್ಧಾಂತಗಳ ಮೇಲೆ ಈಗಾಗಲೇ ಸಾಕಷ್ಟು ಬಾರಿ ಪ್ರಶ್ನೆಗಳಾಗಿವೆ ಸ್ನೇಹಿತರೆ. ಹೊಂದಿಸಿ ಬರೀರಿ ಆಗಿರ್ಬೋದು, ಒನ್ ಲೈನ್ ಪ್ರಶ್ನೆ ಆಗಿರ್ಬೋದು, ಆದರೆ ಪ್ರಶ್ನೆ ಖಂಡಿತ ಇದ್ರ ಮೇಲೆ ಪ್ರಶ್ನೆ ಆಗುವಂಥ ಸಾಧ್ಯತೆ ಇದೆ. ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ, ಕಾವ್ಯಾದರ್ಶದ ಕರ್ತೃ ಯಾರು ಅಂತ ಪ್ರಶ್ನೆ ಇದೆ. ಕಾವ್ಯಾದರ್ಶದ ಕರ್ತೃ ಯಾರು ಅಂತ ಪ್ರಶ್ನೆ ಇದೆ. ಮೊದಲನೇ ಆಯ್ಕೆ ವಾಮನ, ಎರಡನೇ ಆಯ್ಕೆ ಭಾಮಹ, ಮೂರನೇ ಆಯ್ಕೆ ದಂಡಿ, ನಾಲ್ಕನೇ ಆಯ್ಕೆ ರುದ್ರಟ. ಸರಿಯಾದ ಉತ್ತರ ಯಾವುದು ಇದು? ಮೂರನೇ ಆಯ್ಕೆ ದಂಡಿ. ಕಾವ್ಯಾದರ್ಶದ ಕರ್ತೃ ದಂಡಿ ಆಗ್ತಾನೆ. ಅಲಂಕಾರಲ್ಲಿ ಪ್ರಾಚೀನ ಅಲಂಕಾರಿಕರು ಮತ್ತು ನವೀನ ಅಲಂಕಾರಿಕರು ಅಂತ ನೋಡ್ತೀವಿ ನಾವು. ಇಲ್ಲಿ ಪ್ರಾಚೀನ ಅಲಂಕಾರಿಕರಾದ ವಾಮನ, ಭಾಮಹ, ದಂಡಿ, ರುದ್ರಟ ಇವರೆಲ್ಲ ಪ್ರಾಚೀನ ಅಲಂಕಾರಿಕರು. ಇವರ ಕೃತಿ ವಾಮನನ ಕೃತಿ ಕಾವ್ಯಾಲಂಕಾರ ಸೂತ್ರವೃತ್ತಿ, ಕಾವ್ಯಾಲಂಕಾರ ಸೂತ್ರವೃತ್ತಿ. ಭಾಮಹನ ಕೃತಿ ಕಾವ್ಯಾಲಂಕಾರ, ದಂಡಿಯ ಕೃತಿ ಕಾವ್ಯಾದರ್ಶ, ರುದ್ರಟನ ಕೃತಿ ಯಾವುದಾಗತ್ತೆ ಅಂದರೆ ಕಾವ್ಯಾಲಂಕಾರ. ರುದ್ರಟನ ಕೃತಿ ಕೂಡ ಕಾವ್ಯಾಲಂಕಾರ. ಮೂರನೇ ಪ್ರಶ್ನೆ, ರೀತಿ ಕೃತಿಗೊಪ್ಪುವ ಮೈ ಎಂದ ಕನ್ನಡದ ಅಲಂಕಾರಿಕ ಯಾರು? ಸರಿಯಾದ ಉತ್ತರ ಯಾವುದಾಗತ್ತೆ? ಎರಡನೆಯ ನಾಗವರ್ಮ. ಎರಡನೆಯ ಆಯ್ಕೆ ಎರಡನೆಯ ನಾಗವರ್ಮ. ಮುಂದಿನ ಒಂದು ಪ್ರಶ್ನೆ, ಪಾಶ್ಚಾತ್ಯರ ಸ್ಟೈಲ್ಗೆ ಸಮಾಧಿಯಾದ ಭಾರತೀಯ ಪರಿಕಲ್ಪನೆ. ಪಾಶ್ಚಾತ್ಯರ ಸ್ಟೈಲ್ಗೆ ಸಮಾಧಿಯಾದ ಭಾರತೀಯ ಪರಿಕಲ್ಪನೆ ಯಾವುದು ಅಂದರೆ ಮೊದಲನೇ ಆಯ್ಕೆ ಗುಣ, ಎರಡನೇ ಆಯ್ಕೆ ರೀತಿ, ಮೂರನೇ ಆಯ್ಕೆ ಧ್ವನಿ. ಸರಿಯಾದ ಉತ್ತರ 2 ರೀತಿಯಾಗತ್ತೆ. ಪಾಶ್ಚಾತ್ಯರ ಸ್ಟೈಲ್ಗೆ ಇದು ರೀತಿಯಾಗತ್ತೆ. ಭಾರತೀಯ ಪರಿಕಲ್ಪನೆ ಯಾವುದಾಗತ್ತೆ ಅಂದ್ರೆ ರೀತಿಯಾಗತ್ತೆ. ಐದನೇ ಪ್ರಶ್ನೆ ಹೀಗಿದೆ. ಭರತನ ರಸಸೂತ್ರದ ವ್ಯಾಖ್ಯಾನಕಾರರ ವಾದಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಆಗಲೇ ನಾನು ಹೊಂದಿಸಿ ಬರೆದಿದ್ದೀನಿ ಸ್ನೇಹಿತರೆ. ಭಟ್ಟಲೊಲ್ಲಟ ಉತ್ಪತ್ತಿವಾದ, ಶ್ರೀ ಶಂಕುಕ ಅನುಮಿತಿವಾದ, ಭಟ್ಟನಾಯಕ ಸಾಧಾರಣೀಕರಣವಾದ, ಅಭಿನವಗುಪ್ತ ಅಭಿವ್ಯಕ್ತಿವಾದ, ಮತ್ತು ಇದಕ್ಕೆ ಇನ್ನೊಂದು ಅನುಭೂತಿವಾದ ಅಂತ ಕೂಡ ಕರಿತೀವಿ. ಅಭಿವ್ಯಕ್ತಿವಾದ ಮತ್ತು ಅನುಭೂತಿವಾದ. ಮುಂದಿನ ಪ್ರಶ್ನೆ, ಕನ್ನಡ ಲಕ್ಷಣ ಗ್ರಂಥಗಳನ್ನು ಹೊಂದಿಸಿ ಬರೆಯಿರಿ. ಕನ್ನಡ ಲಕ್ಷಣ ಗ್ರಂಥಗಳನ್ನು ಹೊಂದಿಸಿ ಬರೆಯಿರಿ ಅಂತ ಪ್ರಶ್ನೆ ಇದೆ. ನಾನೀಗಾಗಲೇ ಹೊಂದಿಸಿ ಬರೆದಿದ್ದೀನಿ ಸ್ನೇಹಿತರೆ. ಶ್ರೀ ವಿಜಯನ ಕವಿರಾಜ ಮಾರ್ಗ, ನಾಗವರ್ಮನ ಕಾವ್ಯಾವಲೋಕನ, ಉದಯಾದಿತ್ಯನ ಉದಯಾದಿತ್ಯಾಲಂಕಾರ ಸರಿಯಾಗಿ ಹೊಂದಿಸಿ ಬರೆದಿದ್ದೀನಿ. ಏಳನೇ ಪ್ರಶ್ನೆ, ಅರಿಸ್ಟಾಟಲ್ನ ಕೆಥಾರ್ಸಿಸ್ ಪರಿಕಲ್ಪನೆಗೆ ಸಾಮ್ಯತೆ ಇರುವ ಭಾರತೀಯ ಪರಿಕಲ್ಪನೆ. ಇದು ಪ್ರಶ್ನೆ PU ಲೆಕ್ಚರರ್ದು, PU lecturer ಪ್ರಶ್ನೆ ಪತ್ರಿಕೆ 2018 ಒಂದು 19ರ ಪ್ರಶ್ನೆ ಪತ್ರಿಕೆ ಇದು. ಆದರೆ 2023 ಕೆಸೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಇದೇ ರೀತಿಯ ಒಂದು ಪ್ರಶ್ನೆಯಾಗಿತ್ತು ಸ್ನೇಹಿತರೆ. ಇದೇ ಪ್ರಶ್ನೆ, ಅರಿಸ್ಟಾಟಲ್ನ ಕೆಥಾರ್ಸಿಸ್ ಪರಿಕಲ್ಪನೆಗೆ ಸಾಮ್ಯತೆ ಇರುವ ಭಾರತೀಯ ಪರಿಕಲ್ಪನೆ ಯಾವುದು ಆಗಿತ್ತು ಅಂದರೆ ರಸ ಸಿದ್ಧಾಂತ ಆಗಿತ್ತು. ಕೆಥಾರ್ಸಿಸ್ ಪರಿಕಲ್ಪನೆಗೆ ಭಾರತೀಯ ಒಂದು ಪರಿಕಲ್ಪನೆ ಯಾವುದು ಅಂದರೆ ರಸ ಸಿದ್ಧಾಂತ ಆಗಿತ್ತು. ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ರುದ್ರಭಟ್ಟನ ಅಲಂಕಾರ ಕೃತಿ ಯಾವುದು? ರುದ್ರಭಟ್ಟನ ಅಲಂಕಾರ ಕೃತಿ ಯಾವುದು ಅಂತ ಪ್ರಶ್ನೆ ಇದೆ. ಎ ಆಯ್ಕೆ, ಮೊದಲನೇ ಆಯ್ಕೆ ಶೃಂಗಾರ ತಿಲಕ, ಎರಡನೇ ಆಯ್ಕೆ ರಸಗಂಗಾಧರ, ಮೂರನೇ ಆಯ್ಕೆ ಲೋಚನ. ಸರಿಯಾದ ಉತ್ತರ ಎ, ಮೊದಲನೇ ಆಯ್ಕೆ ಶೃಂಗಾರ ತಿಲಕ. ಪ್ರಶ್ನೆ 9, ಭರತನು ಹೇಳಿಲ್ಲದ ರಸಪ್ರಭೇದ. ಭರತನು ಹೇಳಿಲ್ಲದ ರಸಪ್ರಭೇದ. ಈ ರಸಪ್ರಭೇದ ವಿಷಯದ ಮೇಲೆ ಸಾಕಷ್ಟು ಬಾರಿ ಪ್ರಶ್ನೆ ಆಗಿದೆ ಸ್ನೇಹಿತರೆ. ನಾನಿಲ್ಲಿ 2 ಬಾರಿ ಅಷ್ಟೇ ಹಾಕಿದ್ದೀನಿ. 2003, 2015 HSTR ಪ್ರಶ್ನೆ ಪತ್ರಿಕೆಯಲ್ಲಿ, ಆಮೇಲೆ ನೆಟ್ಟು ಕೆಸೆಟ್ಟು ಸಾಕಷ್ಟು ಬಾರಿ ಪ್ರಶ್ನೆ ಆಗಿದೆ. ರಸಪ್ರಭೇದರು ಭರತ ಆಗ್ತಾನೆ, ಹಾಸ್ಯ ರಸವನ್ನು ಹೇಳಿದವರು ಕೂಡ ಭರತ, ವೀರ ರಸವನ್ನು ಹೇಳಿದವರು ಕೂಡ ಭರತ ಆಗ್ತಾನೆ. ಶಾಂತ ರಸವನ್ನು ಮಾತ್ರ ಆತ ಹೇಳಿಲ್ಲ. ಭರತ ಹೇಳಿದ್ದು 8 ಸ್ಥಾಯಿ ಭಾವಗಳು, 8 ರಸಗಳು. ಇದು ಶಾಂತ ರಸವನ್ನು ಹೇಳಿದವರು ಯಾರು? ಉದ್ಭಟ ಆಗ್ತಾನೆ. ಇದರ ಒಂದು ಸ್ಥಾಯಿ ಭಾವ ಶಮ ಆಗತ್ತೆ. 10ನೇ ಪ್ರಶ್ನೆ, ಧ್ವನಿ ತತ್ವದ ಮೂಲ ಪ್ರೇರಣೆ. ಇದು ಧ್ವನಿ ತತ್ವ ಮೂಲ ಪ್ರೇರಣೆ ಯಾವುದು ಅಂತ ಪ್ರಶ್ನೆ ಇದೆ ಇಲ್ಲಿ. ಮೊದಲನೇ ಆಯ್ಕೆ ಸ್ಫೋಟವಾದ, ಎರಡನೇ ಆಯ್ಕೆ ಪ್ರತಿಭೆ, ಮೂರನೇ ಆಯ್ಕೆ ವ್ಯುತ್ಪತ್ತಿ. ಸರಿಯಾದ ಉತ್ತರ ಎ ಸ್ಫೋಟವಾದ ಆಗತ್ತೆ. ಸ್ನೇಹಿತರೆ, ಈ ತರಗತಿಗಳು ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.